ಸಾರರಿಕ್ತ ಸಲ್ಫ್ಯೂರಿಕ್ ಆಮ್ಲದೊಂದಿಗೆ ಸತುವಿನ ಚೂರುಗಳ ವರ್ತನೆ ಮತ್ತು ಉರಿಸುವಿಕೆಯ ಮೂಲಕ ಹೈಡ್ರೋಜನ್ ಅನಿಲದ ಪರೀಕ್ಷೆಯನ್ನು ತೋರಿಸುವ ಉಪಕರಣದ ಜೋಡಣೆಯ ಚಿತ್ರವನ್ನು ಬರೆಯಿರಿ ಮತ್ತು ಎಲ್ಲ ಭಾಗಗಳನ್ನು ಗುರುತಿಸಿ. ಸೊ ಚಿತ್ರ ಈ ರೀತಿಯಾಗಿರತ್ತೆ. ನಾವು ಒಂದು ಗಾಜಿನ ಪ್ರಣಾಳವನ್ನ ಒಂದು ಆಧಾರ ಸ್ತಂಭಕ್ಕೆ ಹೀಗೆ ಜೋಡಿಸಿರ್ಬೇಕು. ಅದಕ್ಕೆ ಒಂದು ನಿರ್ಗಮ ನಾಳವನ್ನ ತೋರಿಸ್ಬೇಕು. ಆ ನಿರ್ಗಮ ನಾಳ ಒಂದು ಸಾಬೂನಿನ ದ್ರಾವಣದಲ್ಲಿ ಅದ್ದಿರೋ ತರ, ಮೇಲ್ಗಡೆ ಬರಬಾರ್ದು, ಅದ್ದಿರೋ ತರ. ಅಂದ್ರೆ ಒಂದು ಹೀಗೆ ಒಂದು ಸ್ಟ್ಯಾಂಡ್ ಅನ್ನ ಬರೆದು ಅದ್ರ ಮೂಲಕ ಒಂದು ಗಾಜಿನ ಪ್ರಣಾಳವನ್ನ ಹೀಗೆ ಜೋಡಿಸಿರ್ಬೇಕು ನಾವು. ಈ ಗಾಜಿನ ಪ್ರಣಾಳದ ಒಳಗಡೆಗೆ ಸಾರರಿಕ್ತ ಸಲ್ಫ್ಯೂರಿಕ್ ಆಮ್ಲ ಮತ್ತೆ ಇಲ್ಲಿ ಸತುವಿನ ಚೂರುಗಳನ್ನ ನಾವು ಹೀಗೆ ಹೈಲೈಟ್ ಮಾಡ್ಬೇಕಾಗಿರತ್ತೆ. ಅದಾದ್ಮೇಲೆ ಇದನ್ನ ರಬ್ಬರ್ ಬಿರಡೆಯಿಂದ ಹೀಗೆ ಭದ್ರವಾಗಿ ಮುಚ್ಚಿರ್ಬೇಕು. ಅದರ ಮೂಲಕ ಒಂದು ನಿರ್ಗಮ ನಾಳವನ್ನ ನಾವು ಹೀಗೆ ತೋರಿಸ್ಬೇಕಾಗತ್ತೆ. ಆ ನಿರ್ಗಮ ನಾಳ ಸಾಬೂನಿನ ದ್ರಾವಣದ ಒಳಗಡೆಗೆ ಹೋಗಿ ಅದ್ದಿರ್ಬೇಕು, ಮೇಲ್ಗಡೆಗೆ ತೋರಿಸ್ಬಾರ್ದು. ಸಾಬೂನಿನ ದ್ರಾವಣದ ಒಳಗಡೆಗೆ ಈ ನಿರ್ಗಮ ನಾಳ ಹೀಗೆ ಅದ್ಕೊಂಡಿರೋ ತರ, ಅದ್ರ ಒಳಗಡೆಗೆ ಹೋಗಿ ಇರೋ ತರ ಬರಿಬೇಕು. ಯಾಕಂದ್ರೆ ಹಾಗಿದ್ದಾಗ ಮಾತ್ರ ನಾವಿಲ್ಲಿ ಗುಳ್ಳೆಗಳನ್ನ, ಸಾಬೂನಿನ ದ್ರಾವಣದ ಗುಳ್ಳೆಗಳನ್ನ ನೋಡೋದಿಕ್ಕೆ ಸಾಧ್ಯ ಆಗತ್ತೆ. ಈ ಗುಳ್ಳೆಗಳ ಹತ್ರ ಒಂದು ಬೆಂಕಿಯ ಆಕಾರವನ್ನ ತಗೊಂಡು ಹೋದಾಗ ಅದು ಪಾಪ್ ಸೌಂಡ್ ಮಾಡ್ತಾ ಹೀಗೆ ಬರ್ಸ್ಟ್ ಆಗೋದನ್ನ ತೋರಿಸ್ಬೇಕು. ಸೊ ಇಲ್ಲಿ ಹೈಡ್ರೋಜನ್ ಅನಿಲದ ಗುಳ್ಳೆಗಳು ಉಂಟಾಗತ್ತೆ. ಹಾಗೆ ಇದು ಸಾರರಿಕ್ತ ಸಲ್ಫ್ಯೂರಿಕ್ ಆಮ್ಲ ಆಗಿರತ್ತೆ. ಸತುವಿನ ಚೂರುಗಳನ್ನ ತೋರಿಸ್ಬೇಕು, ಆಧಾರ ಸ್ತಂಭವನ್ನ ತೋರಿಸ್ಬೇಕು, ನಿರ್ಗಮ ನಾಳ ಮತ್ತೆ ಸಾಬೂನಿನ ದ್ರಾವಣ, ಇದು ಸಾಬೂನಿನ ಗುಳ್ಳೆಗಳು, ಮತ್ತೆ ಇದು ಒಂದು ಮೇಣದ ಬತ್ತಿ. ಇದಿಷ್ಟು ಭಾಗಗಳನ್ನ ನಾವು ಸರಿಯಾಗಿ ತೋರಿಸ್ಬೇಕಾಗಿರತ್ತೆ. ಇದಿಷ್ಟು ಭಾಗಗಳನ್ನ ನಾವು ಸರಿಯಾಗಿ ತೋರಿಸಿದ್ರೆ ಅಲ್ಲಿಗೆ ಚಿತ್ರ ಕಂಪ್ಲೀಟ್ ಆಗತ್ತೆ.